ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಾನು ಒಂದು ಪುಸ್ತಕವನ್ನು ಓದಿದ್ದೆ. ಎಸ್ ಷಡಕ್ಷರಿಯವರು ಬರೆದಿರುವಂಥದ್ದು. ಷಡಕ್ಷರಿಯವರ ಲೇಖನಗಳನ್ನು ಎಲ್ಲರೂ ಓದಿರ್ತೀರಾ. ನಾನು ಓದಿರುವಂಥ ಒಂದು ಕಥೆಯನ್ನು ನಿಮ್ಮ ಮುಂದೆ ಓದ್ತೇನೆ. ಹಾಗಾದರೆ ಆ ಕಥೆ ಯಾವುದು? ಮಂತ್ರ ಪಠಣ ಸಾಕೆ, ಆಚರಣೆಯೂ ಬೇಕೆ? ಇಂತಹ ಗಿಣಿಯನ್ನು ಎಲ್ಲಾದರೂ ಕಂಡಿರಲೇಬೇಕು. ಒಬ್ಬ ಪಂಡಿತರು ಒಂದು ಮುದ್ದಾದ ಗಿಣಿಯನ್ನು ಸಾಕಿಕೊಂಡಿದ್ದರು. ಅದು ಬಹಳ ಬುದ್ಧಿವಂತ ಗಿಣಿ, ಚೆನ್ನಾಗಿ ಮಾತನಾಡುವುದನ್ನೂ ಕಲಿತಿತ್ತಂತೆ. ಪಂಡಿತರಿಗೆ ತಾವಿಲ್ಲದಿದ್ದಾಗ ಬೆಕ್ಕು ಬಂದು ಗಿಣಿಯನ್ನು ತಿಂದು ಬಿಡಬಹುದು ಎಂಬ ಹೆದರಿಕೆ ಇತ್ತು. ಅವರು ಅದಕ್ಕೆ ಬೆಕ್ಕು ಬಂದಾಗ ಫಕ್ಕನೇ ಹಾರಿ ಹೋಗಬೇಕು ಎಂಬ ಮಂತ್ರವನ್ನು ಹೇಳಿಕೊಟ್ಟರು. ಆ ಗಿಣಿ ಕೂಡ ಬೆಕ್ಕು ಬಂದಾಗ ಫಕ್ಕನೇ ಹಾರಿ ಹೋಗಬೇಕು ಎಂಬ ಮಂತ್ರವನ್ನು ಚೆನ್ನಾಗಿ ಹೇಳುವುದನ್ನು ಕಲಿತುಕೊಂಡಿತು. ಬಂದವರ ಮುಂದೆಲ್ಲ ಮುದ್ದು ಮುದ್ದಾಗಿ ಬೆಕ್ಕು ಬಂದಾಗ ಫಕ್ಕನೇ ಹಾರಿ ಹೋಗಬೇಕು ಎಂಬ ಮಂತ್ರವನ್ನು ಹೇಳುತ್ತಿತ್ತು. ಬಂದವರಿಗೆ ಆಶ್ಚರ್ಯ, ಅಬ್ಬಾ ಎಂಥ ಜಾಣ ಗಿಳಿ ಎಂದು ಅಂದುಕೊಳ್ಳುತ್ತಿದ್ದರು. ಒಮ್ಮೆ ಪಂಡಿತರು ಕಾರ್ಯನಿಮಿತ್ತ ಬೇರೆ ಊರಿಗೆ ಹೋಗಿದ್ದರು. ಆ ಸಮಯ ಸಾಧಿಸಿ ಬೆಕ್ಕು ಧಾವಿಸಿ ಬಂದು ಗಿಣಿಯ ಮುಂದೆ ನಿಂತಿತು. ಗಿಣಿ ಬೆಕ್ಕನ್ನು ನೋಡಿತು. ಅದು ಬೆಕ್ಕನ್ನು ಎಂದೂ ನೋಡಿಯೇ ಇರಲಿಲ್ಲ. ಬಹುಶಃ ತನ್ನನ್ನು ನೋಡಲು ಬಂದಿರುವ ಅತಿಥಿ ಇರಬೇಕು ಎಂದು ಭಾವಿಸಿ ಮುದ್ದು ಮುದ್ದಾಗಿ ಬೆಕ್ಕು ಬಂದಾಗ ಫಕ್ಕನೇ ಹಾರಿ ಹೋಗಬೇಕು ಎಂಬ ಮಂತ್ರವನ್ನು ಪಠಿಸಿತು. ಎಲ್ಲ ಅತಿಥಿಗಳು ಮಾಡುವ ಹಾಗೆ ಈ ಅತಿಥಿಯು ಚಪ್ಪಾಳೆ ತಟ್ಟಿ ವಾರೆವ್ವಾ ಎನ್ನಬಹುದು ಎಂದು ನಿರೀಕ್ಷಿಸುತ್ತಾ ನಿಂತಿತ್ತು. ಆದರೆ ಬೆಕ್ಕು ಚಪ್ಪಾಳೆಯೂ ತಟ್ಟಲಿಲ್ಲ, ವಾರೆವ್ವಾ ಎನ್ನಲೂ ಇಲ್ಲ. ನೇರವಾಗಿ ಗಿಣಿಯ ಕೊರಳಿಗೆ ಬಾಯಿ ಹಾಕಿ ಅದನ್ನು ಕೊಂದು ತಿಂದು ತೇಗಿ ಹೊರಟು ಹೋಯಿತು. ಸಂಜೆ ಮನೆಗೆ ಮರಳಿದ ಪಂಡಿತರು ತಮ್ಮ ಹೆದರಿಕೆ ನಿಜವಾದದ್ದನ್ನು ಕಂಡು ಕೊರಗಿದರು. ತಾವು ಗಿಣಿಗೆ ಬೆಕ್ಕು ಬಂದಾಗ ಏನು ಮಾಡಬೇಕೆಂಬುದನ್ನು ಹೇಳಿಕೊಟ್ಟಿದ್ದರೂ ಗಿಣಿ ಏಕೆ ತನ್ನ ಪ್ರಾಣವನ್ನು ಕಳೆದುಕೊಂಡಿತು ಎಂಬುದು ಅವರ ಯೋಚನೆ. ಬಹುಶಃ ಬೆಕ್ಕು ಹೇಗಿರುತ್ತದೆ ಎಂಬುದನ್ನು ಪರಿಚಯ ಮಾಡಿಕೊಟ್ಟಿದ್ದರೆ, ಚೆನ್ನಾಗಿ ಬಾಯಿಪಾಠ ಮಾಡಿದ ಮಂತ್ರವನ್ನು ಆಚರಣೆಗೆ ತಂದು ಹಾರುವುದನ್ನು ಕಲಿಸಿದ್ದರೆ ಗಿಣಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಿರಲಿಲ್ಲವೇನೋ ಎಂದು ಪೇಚಾಡಿಕೊಂಡರು. ಮಂತ್ರ ಕಲಿತು ಅದನ್ನು ಆಚರಣೆಗೆ ತರದೆ ಪ್ರಾಣ ಕಳೆದುಕೊಂಡ ಗಿಣಿಯ ಬಗ್ಗೆ ಮರುಕ ತೋರುವ ಬುದ್ಧಿವಂತ ಮನುಷ್ಯರಾದ ನಾವು ಕೆಲವೊಮ್ಮೆ ಈ ಗಿಣಿಯ ಹಾಗೆ ವರ್ತಿಸುತ್ತೇವಲ್ಲವೇ? ಅಂತಹ ವರ್ತನೆಯ ನೆನಪು ಮಾಡಿಕೊಡುವ ಕೆಲವು ಪ್ರಸಂಗಗಳು.
ಸಿಗರೇಟ್ ಪ್ಯಾಕೆಟಿನ ಮೇಲೆ ಧೂಮಪಾನ ಆರೋಗ್ಯಕ್ಕೆ ಮಾರಕ ಎಂದು ಬರೆದಿರುವುದನ್ನು ಓದಿಯೂ ಸಿಗರೇಟ್ ಕೈಗೆತ್ತಿಕೊಳ್ಳುವುದಿಲ್ಲವೇ? ಶಾಲೆಗಳ ಬಳಿ ಇದು ಶಾಲಾ ಪ್ರದೇಶ, ಮಕ್ಕಳಿದ್ದಾರೆ, ವಾಹನಗಳನ್ನು ನಿಧಾನವಾಗಿ ಓಡಿಸಿ ಎಂಬ ಫಲಕಗಳನ್ನು ಓದಿಯೂ ವೇಗ ತಗ್ಗಿಸದೆ ವಾಹನ ಓಡಿಸುವುದಿಲ್ಲವೇ? ಬಹುತೇಕ ಹೋಟೆಲ್ಗಳಲ್ಲಿ ಪ್ಲೇಟುಗಳಲ್ಲಿ ಮತ್ತು ಗ್ಲಾಸುಗಳಲ್ಲಿ ಕೈ ತೊಳೆಯಬೇಡಿ ಎಂಬ ಗೋಡೆ ಬರಹವನ್ನು ಓದಿಯೂ ನಿಸ್ಸಂಕೋಚವಾಗಿ ಕೈ ತೊಳೆದುಕೊಳ್ಳುವುದಿಲ್ಲವೇ? ಪಾರ್ಕಿನಲ್ಲಿ ಹುಲ್ಲುಗಾವಲಿನ ಮೇಲೆ ನಡೆಯಬೇಡಿ ಎಂಬ ಸೂಚನೆ ಇದ್ದರೂ ಹುಲ್ಲುಗಾವಲಿನ ಮೇಲೆಯೇ ಚಲಿಸುವ ಜನರಿಲ್ಲವೇ? ಗ್ರಂಥಾಲಯಗಳಲ್ಲಿ ನಿಶ್ಶಬ್ದರಾಗಿರಿ ಎಂಬ ಫಲಕದ ಕೆಳಗೇ ಕುಳಿತು ಹರಟೆ ಹೊಡೆಯುವವರಿಲ್ಲವೇ? ಪಟ್ಟಿಯನ್ನು ಬೆಳೆಸುತ್ತಾ ಹೋಗುವುದರ ಬದಲು ಇನ್ನು ಮುಂದಾದರೂ ಇಂತಹ ಸೂಚನೆಗಳು ಕಂಡಾಗ ಆಚರಣೆಗೆ ತಂದರೆ ನಾವು ಪಂಡಿತರ ಗಿಣಿಗಳಾಗುವುದಿಲ್ಲ ಅಲ್ಲವೇ? ಕಥೆಯನ್ನ ಎಲ್ಲರೂ ಕೇಳಿದ್ರಲ್ವಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.